Happy day, happy day, every day. ನಮ್ಮದೇ ನಮ್ಮದೇ ಈ golden day. Happy day, happy day, every day. ನಮ್ಮದೇ ನಮ್ಮದೇ ಈ ಗೋಲ್ಡನ್ ಡೇ. ಈ ಜನ್ಮ ಪುಣ್ಯದ ಜನ್ಮ, ಮರಿಬೇಡ ನೀನೆಂದು. ಈ ಲೋಕ ನಮ್ಮದೇ ಎಂದು ಎಂಜಾಯ್ ಮಾಡೆಂದೆಂದು. ಎಲ್ಲರ ಪ್ರೀತಿಸು, ಸುಂದರ ಲೋಕ ಸೃಷ್ಟಿಸು. Happy day, happy day, happy day, every day. ನಮ್ಮದೇ ನಮ್ಮದೇ ಈ ಗೋಲ್ಡನ್ ಡೇ.
ಕಾವೇರಿ ತೀರಂ ನಾಗಥಂ ವಿಲೋಲಾಲಕಂ ಬಾಲಕಂ ಜ್ಯೋತ್ಸಂಗತಲೇರ್ಯಾರುತಿಂ ಸ್ಥವಿರಾಮೇಕಂ ವಿಲೋಕ್ಯ ಅವೋಚ್ಛಂ. ನಮಸ್ಕಾರ ಹರದನಹಳ್ಳಿ ನಾರಾಯಣಮೂರ್ತಿಗಳಿಗೆ. ನಾನು ಶುಕ್ಲಾನಂದ ಅಂತ ಏನೋ ಫೇಮಸ್ ಜ್ಯೋತಿಷಿ. ನಾನು ಬರೆದ ಜ್ಯೋತಿಷ್ಯ ಫಲ ಎಲ್ಲಾ ಪತ್ರಿಕೆಗಳಲ್ಲೂ ಪ್ರಿಂಟ್ ಆಗಿದೆ. ಏನೋ ಪತ್ರಿಕೆ ಸೇಲ್ಸ್ ಎಲ್ಲ ಸಖತ್ತಾಗಿದೆ. ಏನೋ ನಿಮ್ಮ ಮಿತ್ರವಾಣಿ ಪತ್ರಿಕೆಯಲ್ಲಿ ಮಾತ್ರ ನಾನು ಬರೆದ ಜ್ಯೋತಿಷ್ಯ ಫಲ ಪ್ರಿಂಟ್ ಆಗಿಲ್ಲ. ಒಂದ್ ಸಲ ಪ್ರಿಂಟ್ ಮಾಡಿ ಆಮೇಲೆ ನಿಮ್ ಪತ್ರಿಕೆ ಸೇಲ್ಸ್ ನೋಡಿ. ಏನೋ ಏನಪ್ಪಾ ನೀರು ಕುಡಿಸ್ತಾ ಇದ್ದೀರಾ?
ಇವತ್ತು ನನ್ನ ಜ್ಯೋತಿಷ್ಯ ಯಾವ ರೀತಿ ಇದೆ ಅಂತ ಹೇಳಿ.
ನಿಮ್ಮ ರಾಶಿ ಯಾವುದು?
ಗೊತ್ತಿಲ್ಲ.
Date of birth?
September 18.
September 18. ಏನಪ್ಪ ಇದು, ಇವತ್ತು ನಿಮ್ಗೆ ಏನ್ ಲಾಭನೂ ಇಲ್ಲ, ಯಾವ ಕೆಲಸನೂ ಮಾಡಬಾರ್ದು
ಹಾಗಾದ್ರೆ ನಿಮ್ಮ ಜ್ಯೋತಿಷ ಫಲನ ನಮ್ಮ ಪೇಪರ್ನಲ್ಲಿ ಹಾಕ್ಸೋಕ್ ಆಗೋಲ್ಲ.
ಸರ್.
ನೀವೇ ಹೇಳ್ತಾರಲ್ಲ ಸರ್, ಇವತ್ತು ಯಾವ ಕೆಲಸನೂ ನಾನು ಮಾಡಬಾರ್ದು ಅಂತ.
ಅದಲ್ಲ ಸರ್,
ಅದು ಇಲ್ಲ ಇದು ಇಲ್ಲ, ಕಷ್ಟಪಟ್ರೆ ಎಲ್ಲ.
ಹಾಗಲ್ಲ ಸರ್.
ಕಾಯದ ಕಳವಳ ಕಂಜಿ ಕಾಯಯ ಎನ್ನನು, ಜೀವನೋಪಾಯ ಕಂಜಿ ಈಯಯ ಎನ್ನನು, ಯದ್ಭಾವಂ ತದ್ಭವತಿ. ದಯಮಾಡಿ
ಸರ್, ಅದು ಇದು ಪತ್ರಿಕೆನಲ್ಲಿ ಹೋಗ್ಲಿ.
ಸ್ವಲ್ಪ ಬನ್ನಿ, ನಾನು ಹೇಳ್ತೀನಿ ಬನ್ನಿ.
ನಿಮ್ಮ ರಾಶಿ ಯಾವುದು?
ಕರ್ನಾಟಕ.
ಕರ್ನಾಟಕ. ಅಯ್ಯೋ, ಕರ್ನಾಟಕ ಅಂತ ರಾಶಿ ಇಲ್ಲಪ್ಪ.
ನಾನು ತೋರಿಸ್ತೀನಿ ಬನ್ನಿ, ಬೇಕಾದಷ್ಟು ರಾಶಿಗಳಿದೆ ನಿಮ್ಗೆ ಗೊತ್ತಿಲ್ಲದೆ ಇರೋದು, ಬನ್ನಿ.
ನೋಡಿ, ಏನೋ ನನ್ನ ಮಾತು ಕೇಳಿ, ಈ ಜ್ಯೋತಿಷ್ಯ ಫಲ ಇದೆಯಲ್ಲ, ಇದು ನಾನು ಬರೆದು ಕೊಟ್ರೆ ಈ ಪತ್ರಿಕೆ ಸೇಲ್ಸು ಬಹಳ ಚೆನ್ನಾಗುತ್ತೆ.
ಸರ್, ಯಜಮಾನರು ಪೇಮೆಂಟ್ ಕೊಟ್ಟಿದ್ದಾರೆ.
ಮನೆ ಹೇಳ್ಬಿಟ್ಟು ಬಂದಿದ್ದೇನೋ?
ಏಯ್
ಏನಿಲ್ಲ ಅಣ್ಣ.
ಹೋಗು.
ಸರಿ ಅಣ್ಣ.
ಹೋಗ್ರು, ಹೋಗಿ ಹೋಗಿ ಎಲ್ಲ. ಬಾರಯ್ಯ ಹೋಗೋಣ,
ಬಾರಯ್ಯ ಹೋಗೋಣ,
ಹೋಗೋಣ ಬಾರಯ್ಯ.
ಹೋಗೋಣ ಬಾರಯ್ಯ.
ಏಯ್ ಏಯ್ ಏ ಹ್ಮ್ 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 ಆ ವೆರಿ ಗುಡ್,
ವೆರಿ ಗುಡ್. ನೀನು ಬಾರೋ, ನೀನು ಬಾರೋ.
ಬರ್ತೀನಿ ನಡಿ.
ಎಂಥ ಸೇವೆ ಮೂರ್ತಿಗಳೇ ನಿಮ್ದು. ಇಂಥ ಹತ್ತಾರು ರೋಗಿಗಳನ್ನ ಅಡಾಪ್ಟ್ ಮಾಡ್ಕೊಂಡು ಸಾಕ್ತಾ ಇದ್ದೀರಲ್ಲ, you are really great.
ಇದು ನನ್ನ ಕರ್ತವ್ಯ ಡಾಕ್ಟ್ರೆ.
ಯಾರೋ ನೀನು?
Deputy commissioner.
ನನ್ನ ಹತ್ರ ಹೇಳ್ದಂಗೆ ಬೇರೆ ಯಾರ ಹತ್ರನೂ ಹೇಳ್ಬೇಡ. ನಾನು ಹಂಗ ಹೇಳಿದ್ಕೆ ನನ್ನನ್ನು ಇಲ್ಲಿಗೆ ಸೇರ್ಸವ್ರೆ, ಆಮೇಲೆ ನಿನ್ನನ್ನು ಇಲ್ಲಿಗೆ ಸೇರಿಸ್ತಾರೆ. ಹುಚ್ಚ ಅಂತೆ ಹುಚ್ಚ, ಹುಚ್ಚ ಅಂತೆ ಹುಚ್ಚ, ಹುಚ್ಚ ಅಂತೆ ಹುಚ್ಚ. ನಾನು ಹುಚ್ಚಾನ?
ಹುಚ್ಚ ನೀನಲ್ಲ, ಬಚ್ಚ ನೀನಲ್ಲ, ನಿನಗಿಂತ ಜ್ಞಾನಿ ಯಾರೂ ಇಲ್ಲ. ಎಂತೆಂತ ಹುಚ್ಚರು ಊರ್ ತುಂಬಾ ಇದ್ದಾರೆ, ಅವರಲ್ಲಿ ಯಾವ ಮೆಡಿಸನ್ ಇಲ್ಲ. ದೇವರ ಸೃಷ್ಟಿಯ ನಾಟಕದಲ್ಲಿ ಪಾತ್ರ ನಮ್ಮದು, ನಟಿಸಿ ಮುಗಿಸಿ ಹೋಗೋದೊಂದೇ ಕಾಯಕ ನಮ್ಮದು. ನಮ್ಮದೇ ನಮ್ಮದೇ ಚಿನ್ನದಂತ ಬಾಳು ನಮ್ಮದೇ ನಮ್ಮದೇ. ಹ್ಯಾಪಿ ಡೇ, ಹ್ಯಾಪಿ ಡೇ, ಹ್ಯಾಪಿ ಡೇ, every day. ನಮ್ಮದೇ ನಮ್ಮದೇ ಈ ಗೋಲ್ಡನ್ ಡೇ.
ಲೋಕದಲ್ಯಾರು ಅನಾಥರಿಲ್ಲ, ನಂಬಿಕೆ ನಿನ್ನ ತಂದೆ ಕಣೋ. ನಾಳೆಯ ನಂಬಿ ಹೆಜ್ಜೆಯ ನಿಟ್ರೆ ನಿನಗೆಂದು ನೀನೇ ಶಿಲ್ಪಿ ಕಣೋ. ಆಸೆಯು ಇಲ್ಲದ ಮನುಜನ ಎಂದು ಆಸ್ತಿವಂತನು, ಚಿಂತೆಯು ಮಾಡದ ಹೃದಯವು ಇದ್ದರೆ ಸಿರಿವಂತನು. ನಮ್ಮದೇ ನಮ್ಮದೇ ಚಿನ್ನದಂತ ಬಾಳು ನಮ್ದೇ ನಮ್ದೇ. ಹ್ಯಾಪಿ ಡೇ, ಹ್ಯಾಪಿ ಡೇ, ಹ್ಯಾಪಿ ಡೇ, every day. ನಮ್ಮದೇ ನಮ್ಮದೇ ಈ golden day. Happy day, happy day, every day. ನಮ್ಮದೇ ನಮ್ಮದೇ ಈ ಗೋಲ್ಡನ್ ಡೇ. ಈ ಜನ್ಮ ಪುಣ್ಯದ ಜನ್ಮ, ಮರಿಬೇಡ ನೀನೆಂದು. ಈ ಲೋಕ ನಮ್ಮದೇ ಎಂದು ಎಂಜಾಯ್ ಮಾಡೆಂದೆಂದು. ಎಲ್ಲರ ಪ್ರೀತಿಸು, ಸುಂದರ ಲೋಕ ಸೃಷ್ಟಿಸು. ಹ್ಯಾಪಿ ಡೇ.